ನನ್ನ
ಏನಾಗಲ್ಲ ಬಾ ಮಗ್ನೆ. ಹಾಕಿದ್ವಿ ಮತ್ತೆ ಹುರುಳಿ ಮತ್ತೆ ಜೋಳ ಚೆಲ್ಲಿದ್ವಿ. ಜಾಸ್ತಿ ಇಲ್ಲಿ ಅಡ್ಕೊಂಡ್ಬಿಟ್ಟಿದೆ ಸೊಪ್ಪು. ಮಣ್ಣಿದೆ ಅದರಲ್ಲಿ, ಬಿಸ್ ಬಿಸಾಕು.
ಮುಟ್ಬೇಡ, ಅದಕ್ಕೆ ಹುಳ ಕಸ್ತದೆ.
ಭವಿಷ್ಯ ತಿಂದೆ ಬೀಳ್. Hi all, welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಇವತ್ತು ನಮ್ಮ ತೋಟದಲ್ಲಿ ಜೋಳ ಬಿಟ್ಟಿದೆ. ಜೋಳ ಹಾಕಿದ್ವಿ ಮತ್ತೆ ಹುರುಳಿ ಮತ್ತೆ ಜೋಳ ಚೆಲ್ಲಿದ್ವಿ. ಅದರಲ್ಲಿ ಜೋಳ ಬಂದಿದೆ. ನಾವು ಕಿತ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಅಮ್ಮ ಮುಂದೆ ಹೋಗಿದ್ದಾರೆ, ನಾನು ಮತ್ತೆ ವೈಸಿರಿ ಭವಿಷ್ಯತ್ ಗೌಡ್ರು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. ಇದು ನಮ್ಮ ತೋಟ. ಉರುಳಿ ಉರುಳಿ. ಏನಮ್ಮ?
ಓದ್ತಿದ್ಯಾ?
ಏನಾಗಲ್ಲ ಬಾ ಮಗ್ನೆ, ಆಗುತ್ತೆ.
ನಂತರ ಇಟ್ಟ.
ಏನಕ್ಕೆ ಹೋಗ್ತಾ ಇರೋದು?
ಜೋಳ ಬಿತ್ತಿ.
ಜೋಳ.
ಜೋಳ ಬಿತ್ತಿರೆ ಅದೇ ತಿತ್ಕೊಂಬರುತ್ತೆ.
ಹಾಯ್ ಹೇಳ್ಬಿಡಿ ಇಲ್ಲಿ.
ಹಾಯ್.
ಹಾಯ್ ಎಲ್ರಿಗೂ ಅಂತ ಹೇಳು.
ಹಾಯ್ ಎಲ್ಲರಿಗೂ.
ಹೇಗಿದ್ದೀರಾ ಎಲ್ಲರೂ?
ಸೂಪರ್ ಆಗಿದ್ದೀವಿ. ಚಾನಲ್.
ಅಲ್ಲಿ ಅಮ್ಮ ಕಿತ್ಕೊಂಡು ಬರ್ತಾ ಇದ್ದಾರೆ. ನಾವು ಹೋಗೋಣ ಅನ್ನೋಷ್ಟರಲ್ಲಿ ಜಾಸ್ತಿ ಇಲ್ಲಿ ಅಡ್ಕೊಂಬಿಟ್ಟಿದೆ ಸೊಪ್ಪು. ಬೇಡ ಮಕ್ಕಳು ಅಂದ್ಬಿಟ್ಟು ಅಮ್ಮನೇ ಕಿತ್ಕೊಂಡು ಬರ್ತಾ ಇದ್ದಾರೆ. ನಿಂಬೆಹಣ್ಣು ಗಿಡ ಇದೆ, ನೋಡೋಣ, ನಮ್ಮ ಚಿಕ್ಕ ಮಾವನವ್ರದ್ದು ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ.
ಇಂಬಿನ್ ಅಲ್ಲಿ ಅಜ್ಜಿ ಅಲ್ಲಿ ಚಂದಲ್ಲಿ ಚಂದಲ್ಲಿ.
ನಿಂಬೆ ಗಿಡದ ಹತ್ರ ಯಾವುದು ಹಣ್ಣು ಬಿಟ್ಟಿಲ್ಲ. ನೋಡ್ತಾ ಇದ್ದೀವಿ. ನಿಂಬೆ ಗಿಡದಲ್ಲಿ ನಿಂಬೆಹಣ್ಣು ಒಂದು ಕಾಣಿಸ್ತಾ ಇಲ್ಲ.
ಅಮ್ಮ ಅಲ್ಲಿ ಚಂದಲ್ಲಿ.
ತುಂಬಾನೇ ನಿಂಬೆಹಣ್ಣು ಸಿಗುತ್ತೆ ಇದರಲ್ಲಿ.
ನೋಡ್ ಬಾಯ್.
ಅಪ್ಪು ಚೆನ್ನಾಗಿಲ್ಲ ಅಮ್ಮ, ಅದು ಚೆನ್ನಾಗಿಲ್ಲ, ಬಿಸಾಕು ಬಿಸಾಕು, ಚೆನ್ನಾಗಿಲ್ಲ ಅದು. ಬರೀ ಮಣ್ಣಿದೆ ಅದರಲ್ಲಿ, ಬಿಸ್ ಬಿಸಾಕು ಕಂದ, ಬಿಸಾಕಮ್ಮ.
ಚೆನ್ನಾಗಿ ಮೆತ್ತಂತು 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 ಎಂತ ಮೆತ್ತಂತು.
ನನ್ನ ಮಗಳು ತುಂಬಾ ಕೇರ್ ಮಾಡ್ತಾಳೆ ನಿಜಕ್ಕೂ. ಪ್ರತಿಯೊಂದರಲ್ಲೂ ಅವನನ್ನು ಕೇರ್ ಮಾಡ್ತಾಳೆ. ನೋಡೋಣ, ಇದೇ ಕೇರಿಂಗು ಲೈಫ್ ಲಾಂಗ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಲ್ಲಿ. ಏನೇ ಎತ್ಕೊಂಡ್ರು ಏನೇ ಮುಟ್ಟಿದ್ರು ಅದು ಗಲೀಜಿದೆಯಪ್ಪ ಬಿಸಾಕು ಅನ್ನೋ ವಿಷಯದಿಂದ ಹಿಡಿದು ಕಂಪ್ಲೀಟಾಗಿ ಕೇರ್ ಮಾಡ್ತಾ ಹೋಗ್ತಾಳೆ.
ಅಜ್ಜಿ ಚಂದಿಂದ.
ತೋಟದಲ್ಲಿ ತೊಗೊಂಬಂದು ಜೋಳನೆಲ್ಲ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಬೇಯೋಕ್ಕಿಡೋಣ ಅಂತ ಅಂದ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಜೋಳ. ನನಗಂತೂ ಎಸ್ಪೆಷಲಿ ಈ ಸ್ವೀಟ್ ಕಾರ್ನ್ಗಿಂತ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಷ್ಟ ನನಗೆ. ಹಾಗಾಗಿ ಎಲ್ಲೇ ಬಿಟ್ಟರು ಕೂಡ ಅದನ್ನ ಕಿತ್ಕೊಂಬಂದು ಕೊಡ್ತಾರೆ. ಅದಾದಮೇಲೆ ಅದನ್ನು ಜೋ ಜೋಳನ ಬೇಯೋದಕ್ಕಿಡೋದಕ್ಕೆ ಅಂತ ಬಿಸಿನೀರು ಕಾಯಿಸ್ಕೊಳ್ಳೋಣ ಅಂತ ಇಟ್ಟು, ಅಷ್ಟರಲ್ಲಿ ಪಾತ್ರೆ ಒಂದು ಸ್ವಲ್ಪ ಇತ್ತು ಪಾತ್ ಬಟ್ಲಲ್ಲಿ ತೊಳೆದಿಟ್ಟಿರೋದು, ಅದನ್ನೆಲ್ಲ ನೀಟಾಗಿ ತೆಗೆದು ಎಲ್ಲನೂ ಎತ್ತಿಟ್ಬಿಟ್ಟು ಬಟ್ಲೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಮತ್ತೆ ಇನ್ನೂ ತುಂಬಾ ಪಾತ್ರೆ ಇತ್ತು.
ಸಿಂಕಲ್ಲಿ ಆ ಪಾತ್ರೆಗಳನ್ನೆಲ್ಲನೂ ತೊಳ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗ ತುಂಬ ಅಳ್ತಾ ಇದ್ದ. ಅವ್ರ ಅಜ್ಜಿ ಆಚೆ ಇದ್ದರು, ಎಲ್ಲೋ ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ ಅಂತ ಅಂದ್ಬಿಟ್ಟು ತುಂಬ ಅಳ್ತಾ ಇದ್ದ. ಅಷ್ಟರಲ್ಲಿ ನನ್ನ ಮಗಳು ಏನೋ ತೊಗೊಂಬಂದ್ಲು, ಏನು ಅಂತ ನೋಡಿದ್ರೆ ತಿನ್ಬೋದಮ್ಮ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿದ್ಲು. ಅದು ಏನು ಅಂತ ಅಂದರೆ ಕಂಬಳಿ ಹಣ್ಣು, ಹಿಪ್ಪು ನೇರಳೆ ಗಿಡದ್ದು, ಹಿಪ್ಪು ನೇರಳೆ ಗಿಡ ಅಂತ ಕೆಲವು ಕಡೆ ಕರೀತಾರೆ, ನಮ್ಮ ಕಡೆ ಕಂಬಳಿ ಸೊಪ್ಪು ಅಂತ ಕರಿತೀವಿ. ಈ ಒಂದು ಸೊಪ್ಪಿನಲ್ಲಿ ಕಾಯಿ ಬಿಡುತ್ತೆ, ಅದನ್ನು ಬ್ಲ್ಯಾಕ್ ಬೆರಿ ಅಂತ ಕರೀತಾರೆ. ಬ್ಲ್ಯಾಕ್ ಬೆರಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಪ್ಲಸ್ ಹೆಲ್ದಿ ಕೂಡ. ಯಾರಾದರೂ ಸಿಕ್ಕರೆ ಖಂಡಿತ ಬಿಡಬೇಡಿ, ಅದನ್ನು ತಗೊಂಡು ತಿನ್ನಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಅಷ್ಟರಲ್ಲಿ ನನ್ನ ಮಗ ಬಂದ, ಮತ್ತೆ ಎತ್ಕೋ ಎತ್ಕೋ ಅಂತ ಅಂದ್ಬಿಟ್ಟು ಸರಿ ಅಂತ ಎತ್ಕೊಂಡು ಟೀ ಇಟ್ಟೆ. ಯಾಕೆಂದರೆ ಸಂಜೆ ಟೈಮ್ ಆಯಿತು, ಅಷ್ಟರಲ್ಲಿ ಎಲ್ಲರೂ ಟೀ ಕುಡಿಯೋ ಅಭ್ಯಾಸ ಅಲ್ವಾ, ಹಾಗಾಗಿ ಟೀ ಕುಡ್ದು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಟೀ ಇಟ್ಟು ಟೀ ಇಟ್ಕೊಂಡು ಇಟ್ಕೊಂಡೆ ಎಲ್ಲಿ ಕೆಲಸ ಮಾಡ್ಕೋತಾ ಇದ್ದೆ. ಯಾಕೋ ಇತ್ತೀಚೆ ಅಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾನೆ. ಅಂದರೆ ಯಾವ ರೀತಿ ಅಂದರೆ, ಯಾರಾದರೂ ಒಬ್ಬರೇನಾದರೂ ಎತ್ಕೊಂಡ್ರೆ ಅವರೇ ಎತ್ಕೊಂಡಿರಬೇಕು, ಮತ್ತೆ ಕೆಳಗಡೆ ಇಳಿಸ್ಬಾರ್ದು. ನಾನೇನಾದರೂ ಎತ್ಕೊಂಡಿದ್ದೆ ಅಂತಂದರೆ ನಾನೇ ಎತ್ಕೊಂಡಿರಬೇಕು. ತಾತ ಎತ್ಕೊಂಡ್ಬಿಟ್ರೆ ಅಂತೂ ತಾತನ ಸ್ಟಿಕಾನ್ ಆಗಿಬಿಡ್ತಾನೆ, ಮತ್ತೆ ಇಳಿಯೋದೇ ಇಲ್ಲ. ತಾತ ಹತ್ರ ಹೋಗೋ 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 ಅಂತ ಅಂದ್ರೂ ಕೂಡ ತಾತ ಹತ್ರ ಬರೋಲ್ಲ. ಸಂಜೆ ಆಯಿತು ಅಂದರೆ ಅವ್ರ ಪಪ್ಪ ಬರ್ತಾರೆ, ಪಪ್ಪ ಬಂದ ತಕ್ಷಣ ಪಪ್ಪ ಎತ್ಕೊಂಡೇ ಇರಬೇಕು. ಅಷ್ಟರಲ್ಲಿ ಅಪ್ಪ ಎತ್ಕೊಂಡ್ರು. ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಟೀ ಕೊಡೋಣ ಅಂತ ಎಲ್ಲರಿಗೂ ಕೂಡ ಟೀ ತೊಗೊಂಡೋದೆ. ಅಮ್ಮ ಆಚೆ ಅವನ್ನ ಪಾಪುನ ಅಪ್ಪ ಎತ್ಕೊಂಡಿದ್ರಲ್ಲ, ಹಾಗಾಗಿ ಆಚೆ ಸ್ವಲ್ಪ ಅವರೆಕಾಯಿ ತೊಗರಿಕಾಯಿ ಸುಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗರಿಕಾಯಿ ಸುಲ್ಕೊಳ್ತಿದ್ರು. ಟೀ ತೊಗೊಂಡು ಆಚೆ ಹೋಗಿದ್ದೀನಿ ಅನ್ನೋಷ್ಟರಲ್ಲಿ ಮತ್ತೆ ನನ್ನ ಮಗ ಹೊರಗಡೆ ಬಂದ್ಬಿಟ್ಟು ಅಪ್ಪನ ಯಾಮಾರಿಸ್ಬಿಟ್ಟು ಹೋಗಲಿ ಅಂತ ಅಲ್ಲೇ ಚಾಪೆ ಹಾಕ್ಕೊಂಡು ನನ್ನ ಮಗಳು ಚಾಪೆ ಹಾಕಿದ್ಲು. ಚಾಪೆ ಹಾಕ್ಕೊಂಡು ಟೀ ತೊಗೊಂಡೋದೆ ನನಗೆ ಅಮ್ಮನಿಗೆ ಇಬ್ಬರು ಕೂಡ ಕುಡಿದ್ವಿ. ಅಮ್ಮಂಗೆ ಸ್ವಲ್ಪ ತಣ್ಣಗಿರಬೇಕು, ನಂಗೆ ಸ್ವಲ್ಪ ಬಿಸಿ ಬಿಸಿ ಇರಬೇಕು, ಹಾಗಾಗಿ ಇಬ್ಬರು ಕೂಡ ಹೀಗೆ ಮಾತಾಡಿಕೊಂಡು ಟೀ ಎಲ್ಲ ಕುಡ್ದಿದ್ದು ಆಯಿತು. ಹೀಗೆ ಮಕ್ಕಳು ಆಟ ಆಡ್ತಾ ಇರ್ತಾರೆ. ನಾನು ಅಮ್ಮ ಏನಾದರೂ ಮಾತಾಡ್ಕೊಂಡು ಕೂತ್ಕೊಂಡಿದ್ರೆ ಅವರು ಕೂಡ ಅಲ್ಲಿಗೆ ಬರ್ತಾರೆ.
ಎಲ್ಲರೂ ಇದ್ದಾಗ ಮಕ್ಕಳು ಕೂಡ ನಮ್ಮನ್ನು ನೋಡಿ ಕಲಿಯೋದು ತುಂಬಾ ಇರುತ್ತೆ. ನಾವು ಸಿಂಗಲ್ ಸಿಂಗಲ್ ಆಗಿ ಒಂದು ರೂಮಲ್ಲೋ ಒಂದು ಹಾಲಲ್ಲೋ ಎಲ್ಲೋ ಒಂದು ಹತ್ರ ಕೂತ್ಕೊಂಡಿದ್ರೆ ಆ ಮಕ್ಕಳು ಕೂಡ ಖಂಡಿತವಾಗ್ಲೂ ಅದನ್ನೇ ಕಲಿತಾರೆ. ದಯವಿಟ್ಟು ಈಗಿನ ಸದ್ಯದ ಪರಿಸ್ಥಿತಿಯಲ್ಲಂತೂ ಎಲ್ಲರೂ ಜೊತೇಲಿ ಕೂತ್ಕೊಂಡು ಊಟ ಮಾಡೋದು, ಕಾಫಿ ಕುಡಿಯೋದು, ಒಂದು ರೀತಿಯಾಗಿ ಯಾವುದೋ ಒಂದು ವಿಷಯನ ಕನ್ವರ್ಸೇಷನ್ ಮಾತಾಡ್ತಾ ಇರೋದು, ಇದೆಲ್ಲವೂ ಕೂಡ ಕಡಿಮೆ ಆಗ್ತಾ ಇದೆ ಅಂತ ನನಗನ್ನಿಸ್ತಿದೆ. ಇದನ್ನೆಲ್ಲವನ್ನ ಬಿಟ್ಟು ನಾವೆಲ್ಲರೂ ಕೂಡ ಸಿಕ್ಕಿದಾಗ ಸಿಕ್ಕಂತಹ ಟೈಮಲ್ಲೇ ನಾವೆಲ್ಲರೂ ಕೂತು ಒಂದು ಹತ್ರ ಕೂತ್ಕೊಂಡು ಮಾತಾಡಿದಾಗ ಆ ಮಕ್ಕಳಿಗೂ ಕೂಡ ನಮ್ಮ ಜೊತೆ ಕೂತ್ಕೋಬೇಕು, ಮಾತಾಡಬೇಕು ಅಂತ ಫೀಲಾಗಿ ಅವರು ಕೂಡ ನಮ್ಮ ಜೊತೆನೇ ಇರ್ತಾರೆ.
ಏ ಏ ಏ
ಹಾಗಾಗಿ ಒಂದು ಒಳ್ಳೆಯ ಉತ್ತಮ ವಾತಾವರಣ ನಿರ್ಮಾಣ ಆಗತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಿಮಗೆಲ್ಲ ಏನನ್ಸುತ್ತೆ ಅಂತ ಪ್ಲೀಸ್ ಡಿಸ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಅಷ್ಟರಲ್ಲಿ ಜೋಳ ಇಟ್ಟಿದ್ದೆ ಅಲ್ವಾ ಸ್ಟೌವಲ್ಲಿ, ಹಂಗೆ ಸ್ಟವ್ ಮೇಲೆ, ಹಂಗಾಗಿ ಸಾರಿ ಸ್ಟವ್ ಸ್ಟವ್ ಅಂತ ಹೇಳ್ತಾ ಇದ್ದೀನಿ. ಕುಕ್ಕರಲ್ಲಿ ಜೋಳ ಇಟ್ಟಿದ್ದೆ ಅಲ್ವಾ, ಆ ಜೋಳ ಎಲ್ಲವೂ ಕೂಡ ಬೆಂದಿತ್ತು. ಎಲ್ಲರೂ ತಿನ್ನೋಣ ಅಂತ ಅಂದ್ಬಿಟ್ಟು ಮಗು ಯಾಕೋ ತುಂಬಾ ಗಲಾಟೆ ಮಾಡ್ತದೆ, ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ. ಅದಕ್ಕೆ ಸರಿ ಅಂತ ಅವ್ನು ಡೈವರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಆ ಜೋಳನೆಲ್ಲನೂ ತೆಗೆದು ಇಟ್ಟು ಕೊಟ್ಟೆ. ಅವನಿಗೆ ನನಗೆ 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 ಅಂತಿದ್ದ. ಬಿಸಿ ಅಂತ ಅವ್ರು ಏನಂದರೆ ಮಕ್ಕಳು ಏನು ಅಂತ ಅಂದರೆ ಬಿಸಿ ಇರೋದನ್ನು ಬಿಸಿ ಅಂತ ಪಟ್ಟಂತ ಮುಟ್ತಾರೆ. ಬಿಸಿ ಅಂದರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ನಾವು ಯಾವಾಗ ಬಿಸಿ ಅನ್ನೋ ರೀತಿಯಲ್ಲಿ ಆ್ಯಕ್ಟ್ ಮಾಡ್ತೀವೋ ಆ ಮಕ್ಕಳಿಗೆ ಅವಾಗ ಓ ಮುಟ್ಟಬಾರ್ದು, ಅಲ್ಲಿ ಬಿಸಿ ಇದೆ ಅನ್ನೋದು ಗೊತ್ತಾಗುತ್ತೆ. ನಾವು ಬಿಸಿ ಇದೆ ತಣ್ಣಗಿದೆ ಅಂತೆಲ್ಲ ಹೇಳಿದ್ರೆ ಮಕ್ಕಳಿಗೆ ಖಂಡಿತವಾಗ್ಲೂ ಅರ್ಥ ಆಗೋದಿಲ್ಲ. ನಾವು ಒಂದು ಆ್ಯಕ್ಷನ್ ಮಾಡಿದಾಗ ಅದನ್ನು ಕ್ರಿಯಾ ಕ್ರಿಯೆ ಅಂತ ಕರೀತಾರೆ. ನಾವೊಂದು ಆ್ಯಕ್ಟಿವಿಟಿ ಮಾಡಿದಾಗ ಅಲ್ಲಿ ಮಕ್ಕಳಿಗೂ ಕೂಡ ಓ ಅದನ್ನು ಮುಟ್ಟಿದಾಗ ಈ ರೀತಿಯಾಗಿ ಆ್ಯಕ್ಷನ್ ಮಾಡಿದ್ರೆ ನಮಗೂ ಕೂಡ ಹೀಗೆ ಆಗುತ್ತೆ ಅಂತ ಫೀಲ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ದು ಕೂಡ ನಾನು ಇದರಲ್ಲಿ ವ್ಲಾಗ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ತುಂಬಾ ನಮ್ಮ ಒಂದು ಹೂವಿನ ಗಿಡಗಳ ಹತ್ರ ತುಂಬ ಒಂದು ಗಿಡಗಳೆಲ್ಲ ಬೆಳ್ಕೊಂಡ್ಬಿಟ್ಟಿತ್ತು, ಬೇಡವಾದಂತಹ ಗಿಡಗಳು.
ಭವಿಷ್ಯ ತಿಂದೆ ಬೀಳ್ತೀಯಾ?
ಹಾಗಾಗಿ ಅದನ್ನೆಲ್ಲನೂ ಕ್ಲೀನ್ ಮಾಡೋಣ ಅಂತ ಅಪ್ಪ ಅಮ್ಮ ಕೂಡ ಬೆಳಗ್ಗೆನೇ ಕ್ಲೀನ್ ಮಾಡೋದಕ್ಕೆ ಹೊರಟ್ರು.
ಕಲ್ಲಿನ ಚೂರು ಮುಂಚೆ ಹಾಕೋದು ಸರೋತದೆ.
ನಾನು ಕೂಡ ಟಿಫನ್ ಮಾಡ್ತಾ ಮಾಡ್ತಾ ನೀನು ಕೆಲಸ ಎಲ್ಲ ಮುಗಿಸ್ಕೊಂಡೆ.
ಆಗಲ್ಲ, ಇನ್ನೊಂಚೂರು ಎಳ್ಕೊಳ್ಳಿ ಇವಾಗ.
ಅವರು ಕೂಡ ಕ್ಲೀನ್ ಮಾಡಿಕೊಂಡ್ರು. ಅವ್ರಿಗೊಂದ್ಸರಿ ಟೀ ಕೊಟ್ಟು ಬಂದೆ. ಆ ಮಕ್ಕಳು ಕೂಡ ನೋಡಿ ತಾತ ಅಜ್ಜಿನ ಬಿಟ್ಟು ಬರ್ತಾ ಇಲ್ಲ, ಅವ್ರ ಹತ್ರನೇ ಆಟ ಆಡ್ಕೊಂಡಿದ್ದಾರೆ. ಇದನ್ನೇ ಒಂದು ಉತ್ತಮವಾದಂತಹ ಬಾಂಡಿಂಗ್ ಅಂತ ಕರೀತಾರೆ. ಅಜ್ಜಿ ತಾಯಿ, ಅಜ್ಜಿ ಮತ್ತು ತಾತನ ಪ್ರೀತಿ ನಿಜವಾಗ್ಲೂ ಎಷ್ಟೋ ಜನಕ್ಕೆ ಸಿಗೋದಿಲ್ಲ. ಆ ಪ್ರೀತಿಯನ್ನು ಸಿಕ್ಕಾಗ ದಯವಿಟ್ಟು ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅಂತ ಅಂದರೆ ತಂದೆ ತಾಯಿಗಿಂತ ಅಜ್ಜಿ ತಾತ ತುಂಬಾ ಚೆನ್ನಾಗಿ ನೋಡ್ಕೊತಾರೆ ಅಂತ ನನ್ನ ಅಭಿಪ್ರಾಯ. ನೋಡಿ ನನ್ನ ಮಗ ಏನು ಮಾಡ್ಕೊಂಡಿದ್ದಾನೆ ಅಂದರೆ ಅಲ್ಲಿ ಪೌಡರ್ನ ಇಟ್ಟಿದ್ರೆ ಆ ಪೌಡರ್ನೆಲ್ಲನೂ ಆಚೆ ಚೆಲ್ಬಿಟ್ಟು ಮುಖನೆಲ್ಲ ಈ ರೀತಿಯಾಗಿ ಗಲೀಜು ಮಾಡ್ಕೊಂಡು ಬಂದಿದ್ದ. ಅದನ್ನೆಲ್ಲ ಅವರಪ್ಪ ಕ್ಲೀನ್ ಮಾಡಿದ್ರು. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡಿಸ್ತಾಳೆ ಮಗುನ ಅಂತ. So sweet of her. ನಂತರ ನಾನೊಂದು ತುಂಬ ಮಿಸ್ ಮಾಡಿಕೊಂಡೆ ಅಂತ ಹೇಳಿದೆ ಅಲ್ವಾ, ಟ ತಮ್ಲೈನಲ್ಲಿ ಹಾಕಿದ್ದೆ. ಏನು ಅಂತಂದರೆ ಪಾನ್ಸು ಮೊನ್ನೆ ದೇವಸ್ಥಾನಕ್ಕೆ ಹೋಗಿ ಬರುವಾಗ ಚೆಸ್ ಬೋರ್ಡ್ ಮತ್ತು ಪಾನ್ಸ್ ತೊಗೊಂಬಂದಿದ್ದೆ. ಅದು ಎಲ್ಲ ಅದು ಏನಾಯಿತು ಅಂತ ಗೊತ್ತಿಲ್ಲ, ಚೆಸ್ ಪಾನ್ಸ್ ಎಲ್ಲಿ ಬಿತ್ತು ಅಂತ ಗೊತ್ತಿಲ್ಲ.
ಮುಟ್ಬೇಡ, ಅದಕ್ಕೆ ಹುಳ ಕಸ್ತದೆ, ಕಸ್ತದೆ ಅದು.
ಬೋರ್ಡ್ ಇದೆ, ಚೆಸ್ ಪಾನ್ಸ್ ಬಿದ್ದಿತ್ತು.
ಮುಟ್ಬೇಡ ನೀನ್, ಪಿಸ್ತಾ ತಿನ್ನೋಗು, ತಿನ್ನೋಗ, ಅಕ್ಕ ಕೊಡ್ಬೇಡ ಪಿಸ್ತಾ, ತಿಂದಾಕು ನೀನು.
ಸೊ ತುಂಬಾ ಬೇಜಾರಾಯಿತು. ಬೇರೆ ಇನ್ನೊಂದು ಪಾನ್ಸ್ನ ತೊಗೊಂಡು ಬಂದೆ ನಾನು.
ಮತ್ತು ಅವತ್ತಿನ ಮಧ್ಯಾಹ್ನ ಊಟ ಎಲ್ಲ ಮಾಡಿಸಿ ಮಕ್ಕಳಿಗೆ ನಾನು ಕೂಡ ಊಟ ಮಾಡಿ, ಅಮ್ಮ ತೊಗರಿಕಾಯಿ ಬಿಡಿಸೋದಕ್ಕೆ ಮತ್ತೆ ಶುರುವಾಯಿತು. ಯಾಕೆ ಅಂತ ಅಂದರೆ ಯಾ ತೊಗರಿಕಾಯಿ ಸೀಸನ್ ಅಲ್ವಾ, ಅವರೆಕಾಯಿ ತೊಗರಿಕಾಯಿ ಸದಾ ಕಾಲ ತೊಗರಿಕಾಯಿ ಬಿಡಿಸು ಊಟ ಮಾಡು. Because ಹಸಿ ಕಾಳು ಸಿಕ್ಕಾಗ ದಯವಿಟ್ಟು ಅದನ್ನು ಹೊಟ್ಟೆ ತುಂಬ ತಿನ್ನಿ, ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಅಷ್ಟರಲ್ಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಆಟ ಒಂದು ಗ್ಯಾಪಲ್ಲಿ ನಾನು ಕೂಡ ಬ್ಲೌಸ್ಗೆ ಬಟನ್ಸ್ ಹಾಕಬೇಕಾಗಿತ್ತು, ಹಾಕ್ತಾಯಿದ್ದೆ. ನನ್ನ ಮಗ ಒಂದು ನಿಜವಾಗ್ಲೂ ಹೇಳ್ತೀನಿ, ಒಂದೇ ಒಂದು ಕೆಲಸನ ಪೂರ್ಣ ಮಾಡೋದಕ್ಕೂ ಕೂಡ ಬಿಡಲ್ಲ, ಅಷ್ಟು ಹಠ. ಬಂದು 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 ಬೀಳ್ತಿರ್ತಾನೆ, ಎಲ್ಲಿ ಸೂಜಿ ಚುಚ್ಕೊಳ್ಳುತ್ತೋ ಅನ್ನೋ ಭಯ, ತಳ್ತಿದ್ರು. ಆದರೂ ಮತ್ತೆ ಮತ್ತೆ ಬರ್ತಿದ್ದ. ಅಮ್ಮ ಆದರೂ ನನ್ನ ಕಡೆ ಬಾ ನನ್ನ ಕಡೆ ಬಾ ಅಂತಿದ್ರು, ಅವನು ಹೋಗಲೇ ಇಲ್ಲ, ಬೇಕು ಬೇಕು ಅಂತ ಈ ಕಡೆನೇ ಬರ್ತಿದ್ದ. ಬೇಕು ಅಂತ ಬಂದು ಮುದ್ದು ಮಾಡ್ತಿದ್ದೆ. ಒಂಥರ ಚೆನ್ನಾಗಿರುತ್ತೆ, ನಾವು ಏನಾದರೂ ಕೆಲಸ ಮಾಡುವಾಗಲೂ ಬಂದು ಅವರು ಆ ಥರ ಮುದ್ದು ಮಾಡೋದು ತುಂಬಾ ಖುಷಿ ಆಗುತ್ತೆ. ಈ ಒಂದು ಈ ಒಂದು ಟೈಮಲ್ಲಿ ಮಾತ್ರನೇ ಆ ಮಕ್ಕಳು ಹಾಗೆಲ್ಲ ಆಟ ಆಡ್ತಾರೆ. ಆ ಪ್ರೀತಿನ ಕೂಡ ಪಡ್ಕೊಳ್ಳೋದಕ್ಕೆ ಒಂದು ಚಾನ್ಸ್ ಅಂತ ಹೇಳ್ಬೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ಮುದ್ದು ಮಾಡ್ತಿದ್ದಾರೆ ಬಂದು. ನಾವು ಕೇಳಿದಾಗ ಮತ್ತೆ ಮುದ್ದು ಮಾಡಿ ಅಂದರೆ ಮುದ್ದು ಮಾಡಲ್ಲ, ಅದು ಒಂದು ನ್ಯಾಚುರಲ್ ಅಂತ ಹೇಳ್ಬೋದು. ಆ ಮಕ್ಕಳು ಮುದ್ದು ಮಾಡೋದೇ ಒಂದು ಚೆಂದ, ಆ ಖುಷಿ, ಅದನ್ನೆಲ್ಲ ನೋಡಿ ಕಣ್ ತುಂಬ್ಕೋಬೇಕು. Because ಒಂದು ದಿನ ಇದ್ದಿದ್ಗಳಿಗೆ ಮತ್ತೆ ಇರೋದಿಲ್ಲ. ಮಕ್ಕಳು ಹೀಗೆ ಬೆಳೀತಾ ಬೆಳೀತಾ ಮತ್ತೆ ಆ ಒಂದು ಸಿ ಒಂದು ಸ್ಟೇಜ್ನ ದಾಟಿ ಹೋದಾಗ ಮತ್ತೆ ಅದು ಸಿಗೋದಿಲ್ಲ ಅಂತ ಹೇಳ್ತೀನಿ. Be be practical, be feel ಅಂತ ಹೇಳ್ತೀನಿ. ಅಷ್ಟರಲ್ಲಿ ನನ್ನ ಮಗಳಿಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಐಟಮ್ಸ್ನ ಬುಕ್ ಮಾಡ್ಕೊಂಡಿದ್ದೆ. ಈ ಚಾರ್ಟ್ಸು, ಫ್ಲ್ಯಾಶ್ ಕಾರ್ಡ್ಸು, ಮತ್ತು ಕೆಲವೊಂದು ಸ್ಟೋರಿ, ಒಂದು ವೆಜಿಟೇಬಲ್ಸು, ಲೆಟರ್ಸು, ಈ ರೀತಿಯಾದಂತಹ ಒಂದು ನಂಬರ್ಸು, ಇಂಥದನ್ನೆಲ್ಲನೂ ಬುಕ್ಸ್ನ ನಾನು ಅದು ಬುಕ್ ಮಾಡ್ಕೊಂಡಿದ್ದೆ. Because ಒಂದೊಂದನ್ನೇ ಎತ್ಕೊಂಡಾಗ ಇನ್ನೊಂದು ಮಗು ಇರೋದ್ರಿಂದ ಬೇಗ ಹರಿದು ಬಿಡ್ತಾನೆ. ಹಾಗಾಗಿ ಸಣ್ಣ ಸಣ್ಣ ಬುಕ್ ಇಟ್ಟಾಗ ಮೇಲೆ ಒಂದು ಟ್ಯಾಗ್ ಹಾಕಿ ಅದನ್ನು ತೂಗು ಹಾಕಿದಾಗ ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಕೇಳಿ ಈಸ್ಕೊಳ್ತಾರೆ. ನಾನು ಅದನ್ನು ಯಾವ ಥರ ನಾನು ಗೋಡೆಗೆ ಹಾಕ್ತೀನಿ ಅನ್ನೋದನ್ನು ನಿಮಗೆ ಅದನ್ನು ಹಾಕಿದ ಮೇಲೆ ತೋರಿಸ್ತೀನಿ. ಅದು ಬಂದಿತ್ತು ಜಸ್ಟ್ ಈಗಲೇ ನಾನು ಓಪನ್ ಮಾಡ್ತಿರೋದು ಕೂಡ. ನನ್ನ ಮಗಳಿಗೆ ತುಂಬಾ ಖುಷಿ ಆಯಿತು ಬುಕ್ಸ್ನೆಲ್ಲನೂ ನೋಡಿ. Because ಇದನ್ನೆಲ್ಲವನ್ನ ಸ್ಕೂಲಲ್ಲಿ ನೋಡಿರ್ತಾರೆ, ಬಟ್ ಸ್ಕೂಲಲ್ಲಿರೋದು ಮನೆಯಲ್ಲಿ ಮಿಸ್ ಆದಾಗ ಮಕ್ಕಳಿಗೆ ಏನೋ ಒಂದು ಮಿಸ್ ಆಯಿತು ಮಿಸ್ ಆಯಿತು ಅನ್ನೋ ಫೀಲ್ ಬರುತ್ತೆ. ಸ್ಕೂಲ್ಗೆ ಹೋದಾಗ ಮಾತ್ರನೇ ಅದನ್ನು ನೋಡಬೇಕಲ್ಲ ಅನ್ನೋ ಫೀಲ್ ಬರುತ್ತೆ. ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದನ್ನು ಯಾವುದೇ ಪೇರೆಂಟ್ ಆಗಲಿ ಮನೇಲಿ ಹೇಳ್ಕೊಟ್ಟಾಗ ಮಾತ್ರ ಮಕ್ಕಳಿಗೆ ಶಾಶ್ವತ ಕಲಿಕೆ ಅನ್ನೋದು ಆಗತ್ತೆ ಅಂತ ನನ್ನ ಒಪಿನಿಯನ್. ಯಾಕಂದರೆ ಸ್ಕೂಲಲ್ಲಿ ಹೇಳಿರ್ತಾರೆ, ಮತ್ತು ಮನೆಗೆ ಬಂದಾಗ ಮರ್ತೋಗಿರ್ತಾರೆ. ನಾವು ಮನೆಯಲ್ಲೂ ಕೂಡ ಅದನ್ನು ಕೆಲವೊಂದು ಸರಿ ನಾವು ಅದನ್ನೇ ಒತ್ತಿ ಒತ್ತಿ ಹೇಳೋದು ಬೇಡ, because ಸ್ಕೂಲಲ್ಲಿ ಕಲ್ತಿರ್ತಾರೆ. ಸಾಧ್ಯವಾದಷ್ಟು ಅವಳಿಗೆ ಏನು ಇಂಟ್ರೆಸ್ಟ್ ಇರುತ್ತೆ ಅದನ್ನು ಅವರು ಜಸ್ಟ್ ನಮಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ. ನಾವದನ್ನು ಹೇಳ್ಕೊಟ್ಟಾಗ ಮಕ್ಕಳಿಗೆ ಅದೊಂದು ನಿಜವಾಗ್ಲೂ ಪರಿಪೂರ್ಣವಾಗಿ ಅರ್ಥನೂ ಆಗುತ್ತೆ ಅನ್ನೋದು ಒಂದು ಅಭಿಲಾಷೆ. ಹಾಗಾಗಿ ಅವಳು ಕೂಡ ತುಂಬಾ ಖುಷಿಪಟ್ಲು. ಹಾಗೇನೇ ಅವರಪ್ಪ ಬಂದರು. ಅವರಪ್ಪಗೂ ಕೂಡ ನೀಟಾಗಿ, ಪಪ್ಪ ಇಲ್ಲಿ ನೋಡಿ ಅಮ್ಮ ಎಲ್ಲ ಯಾವ ಥರ ತರಿಸಿದ್ದಾರೆ, ತುಂಬ ಚೆನ್ನಾಗಿದೆ ಅನ್ನೋದನ್ನು ಅವಳು ಎಕ್ಸ್ಪ್ರೆಸ್ ಮಾಡಿದ್ಲು. ಆ ಎಕ್ಸ್ಪ್ರೆಸ್ ಮಾಡಿದ ರೀತಿ ಮುಖದಲ್ಲಿ ನೀಟಾಗಿ ಕಾಣ್ತಿತ್ತು. ತುಂಬಾ ಖುಷಿ ಆಯಿತು ನನಗೆ ಮತ್ತು ನನ್ನ ಮನೆಯವರಿಗೆ ಇಬ್ಬರಿಗೂ ಕೂಡ.
ನೋಡಿ, ಅದನ್ನು ತಗೊಂಬಂದ ತಕ್ಷಣ ಮಗು ಎಷ್ಟು ಅಟ್ರಾಕ್ಟಿವ್ ಆಗಿ ಎಷ್ಟು ಚೆನ್ನಾಗಿ ಅದನ್ನು ಹೇಳ್ತಾ ಇದೆ ಅಂತ. ಇದೇ ನಮಗೆ ಬೇಕಾಗಿರೋದು ಕೂಡ. ನೆಕ್ಸ್ಟ್ ನಾನು ನನ್ನ ಹಸ್ಬೆಂಡು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಟೀ ತೊಗೊಂಬಂದು ಇಬ್ಬರು ಕೂಡ ಕುಡಿತಾ ಇದ್ವಿ. ಅಷ್ಟರಲ್ಲಿ ಅಪ್ಪನೂ ಕೂಡ ಬಂದರು. ಅಪ್ಪ ಬಂದು ಚಿಕ್ಕಿ ತೊಗೊಂಬಂದರು. ಚಿಕ್ಕಿ ಅಂದರೆ ತುಂಬಾ ಇಷ್ಟ ನನಗೆ. ನಿಮ್ಮ ಕಡೆ ಯಾವ ರೀತಿ ಎಲ್ಲ ಕರಿತೀರಾ ಅದನ್ನು ಅಂತ ಹೇಳಿ. ನನ್ನ ಮಗ ಅಂತೂ ಪೂರ್ತಿ ಹಿಡ್ಕೊಂಡಿದ್ದ. ತುಂಬ ಖುಷಿ ಆಯಿತು. ಇವತ್ತಿನ ಡೇ ಇದಾಗಿತ್ತು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you all.